ಮೂರು ವರ್ಷದ ಹಿಂದೆ ಯಾರು ಅಂದ್ಕೊಂಡಿರ್ಲಿಲ್ಲ ಸರ್ಕಾರಿ ಕಚೇರಿಗಳಿಗೆ ಹೋಗಿ ನಾವು ಅಧಿಕಾರಿಗಳನ್ನ ಪ್ರಶ್ನೆ ಮಾಡಬಹುದು ಅಂತ. ನೀವೇನಾದ್ರು ಅಂದ್ಕೊಂಡಿದ್ರಾ? ಪೊಲೀಸರನ್ನ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಡಿಯೋ ಮಾಡಿ ಪೊಲೀಸರನ್ನ ಅವ್ರ ದೌರ್ಜನ್ಯವನ್ನ ಪ್ರಶ್ನೆ ಮಾಡಬಹುದು, ಪೊಲೀಸರನ್ನ ಸಸ್ಪೆಂಡ್ ಮಾಡಿಸ್ಬೋದು, ಪೊಲೀಸರು ಮಾಮೂಲಿ ತಗೊಳ್ತಾ ಇರುವಾಗ ಅದನ್ನ ವಿಡಿಯೋ ಮಾಡ್ಬೋದು ಅಂತ ಯಾರಾದ್ರೂ ಅಂದ್ಕೊಂಡಿದ್ರಾ? ಮಾಡಿದ್ವಿ. ರೇಷನ್ ಅಂಗಡಿಗಳಲ್ಲಿ ಎಲ್ಲ ರೌಡಿಗಳು ಗೂಂಡಾಗಳೇ ರೇಷನ್ ಅಂಗಡಿ ಇಟ್ಕೊಂಡಿರೋರು. ಯಾವನ್ಗ ಅಲ್ಲಿ ಸಿಕ್ಕಾಪಟ್ಟೆ ಮೋಸ ಮಾಡ್ತಾರೆ, ಐದು ಕೆ ಜಿ ಕೊಡೋ ಜಾಗದಲ್ಲಿ ಎರಡು ಕೆ ಜಿ ಕೊಡ್ತಾರೆ, ದುಡ್ಡು ಕೊಡದೆ ಕೊಡೋದಿಲ್ಲ ಅಂತೆಲ್ಲ ಇತ್ತು. ಇವತ್ತು ಅದನ್ನು ಪ್ರಶ್ನೆ ಮಾಡಿ ಎಷ್ಟು ರೇಷನ್ ಅಂಗಡಿಗಳನ್ನ ಕ್ಯಾನ್ಸಲ್ ಮಾಡಿ ರೇಷನ್ ಫುಡ್ ಡಿಪಾರ್ಟ್ಮೆಂಟ್ ಇನ್ಸ್ಪೆಕ್ಟರ್ಗಳನ್ನ ಸಸ್ಪೆಂಡ್ ಮಾಡಿಸಿಲ್ಲ. ಆರ್ ಟಿ ಒ ಅಧಿಕಾರಿಗಳು ಅವರು ಎಲ್ಲೆಲ್ಲೋ ಇಡೀ ರಾತ್ರಿ ಹೊತ್ತಲ್ಲಿ ಹೋಗಿ ನಾವು ವಿಡಿಯೋ ಮಾಡಿ ಸಸ್ಪೆಂಡ್ ಮಾಡಿಸಿದ್ವಿ. ನಮ್ಮ ಮೇಲೆ ಮಂಡ್ಯದಲ್ಲಿ ಎರಡು ಸಾವಿರ ಸರ್ಕಾರಿ ನೌಕರರು ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ಮಂಡ್ಯ ಜಿಲ್ಲೆಯ ಎಲ್ಲ ಸರ್ಕಾರಿ ಕಚೇರಿಗಳಿಗೂ ಬೀಗ ಹಾಕೊಂಡು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದನ್ನ ಏನು ರದ್ದು ಮಾಡಬೇಕು ಹೇಳಿ ಬ್ಯಾನರ್ ಹಾಕಿ ಸರ್ಕಾರಿ ನೌಕರರು ಏನು ಪ್ರತಿಭಟನೆ ಮಾಡಿದ್ರು. ಕಾನೂನು ಬಾಹಿರವಾಗಿ ಗೈರು ಹಾಜರಾದ್ರು. ಅವ್ರ ಮೇಲೆ ಅವ್ರಿಗೆಲ್ಲ ಇವಾಗ ಲೋಕಾಯುಕ್ತ ಕೇಸ್ ಹಾಕಿದ್ದೀವಿ. ಅವರೆಲ್ಲ ಲೋಕಾಯುಕ್ತ ಕಲಿಯುವಂಗಾಗುತ್ತೆ. ಯಾರಾದ್ರೂ ಅಂದ್ಕೊಂಡಿದ್ರ ಈ ತರಕ್ಕೆ ಒಂದು ರಾಜಕೀಯ ಪಕ್ಷವನ್ನ ಸರ್ಕಾರಿ ಅಧಿಕಾರಿಗಳು ಅವರು ಇವರು ವಿರೋಧಿಸ್ತಾರೆ ಅಂತ? ಇಲ್ಲ. ಇವೆಲ್ಲ ನಮ್ಮಲ್ಲಿ ನಮಗೆ ಜನ ಬೆಂಬಲಿಸಿದ್ದಾರೆ. ನಾವು ಅಂದ್ರೆ ನಾವು ಕಷ್ಟಪಟ್ಟಿದ್ದೀವಿ, ಕಷ್ಟಪಟ್ಟಿದ್ದೀವಿ, ಜನ ಬೆಂಬಲಿಸಿದ್ದಾರೆ, ನಾವು ಗೆದ್ದಿದ್ದೀವಿ. ನಮ್ಮ ಅಜೆಂಡಾ ಇವತ್ತು ಜೆ ಡಿ ಎಸ್ ಕಾಂಗ್ರೆಸ್ ಬಿಜೆಪಿಲೂ ಕೆ ಆರ್ ಎಸ್ ಪಕ್ಷ ಮುಂದಕ್ಕೆ ಇವತ್ತಲ್ಲ ನಾಳೆ ಇವರ ರಾಜಕಾರಣ ನಮ್ಮನ್ನ ಬಡಿಯುತ್ತೆ ಅಂತ ಅವರಲ್ಲೂ ಎಚ್ಚರಿಕೆ ಬಂದಿದೆ.